ನಮಸ್ಕಾರ. Vaksha Sthala ನನ್ನ ಹೊಸ ಕಾದಂಬರಿ. ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಮೂರು ವರ್ಗಕ್ಕೂ ಸಲ್ಲುವಂತಹ ಕಾದಂಬರಿ Vaksha Sthala. ಇದರಲ್ಲಿ ಶ್ರೀನಿವಾಸ ಕಲ್ಯಾಣ ಜೊತೆಗೆ ವೆಂಕಟೇಶ್ವರ ಮಹಾತ್ಮೆಯನ್ನು ಕೂಡ ಈ ಕಾದಂಬರಿ ಒಳಗೊಂಡಿದೆ. ವಿಷ್ಣು ಭಕ್ತಿಯರಾದ ರಾಧಾ, ಮೀರಾ, ಆಂಡಾಳು, ಬಿಬಿ ನಾಚಿಯಾರು, ವೆಂಕಮಾಂಬ ಮೊದಲಾದವರ ಕಥೆಗಳನ್ನು ಕೂಡ ಈ ಕಾದಂಬರಿ ಒಳಗೊಂಡಿದೆ. ಹಾಗೆ ವೆಂಕಟೇಶ್ವರ ಮಹಾತ್ಮೆಯಲ್ಲಿ ಲಕ್ಷ್ಮೀ ಮತ್ತು ಪದ್ಮಾವತಿಯರ ಕಥೆಗಳನ್ನು ಕೂಡ ಈ ಕಾದಂಬರಿ ಒಳಗೊಂಡಿದೆ. ಈ ವಿಷ್ಣು ಭಕ್ತಿಯರೆಲ್ಲ ಶ್ರೀಹರಿಯ ಪದತಲದಲ್ಲೇ ತಾವು ನೆಲೆ ಇರೋದಕ್ಕೆ ಅವಕಾಶ ಸಿಕ್ಕರೆ ಸಾಕು ಅಂತ ಬಯಸಿದ್ರೂ ಕೂಡ ಎಲ್ಲೋ ಒಂದು ಕಡೆ ವಿಷ್ಣುವಿನ ಹೃದಯದಲ್ಲಿ ಸ್ವಲ್ಪ ಜಾಗ ತಮಗಾಗಿ ಇದೆಯೇ ಅಂತ ಹೇಳಿ ದೈನ್ಯ ಕಾತರಗಳಿಂದ ಕಾದವರು ಅವರು. ಹಾಗೆ ಲಕ್ಷ್ಮಿ ವೆಂಕಟೇಶ್ವರ ಮಹಾತ್ಮೆಯಲ್ಲಿ ಬರುವಂತಹ ಕತೆ, ಭೃಗು ಮಹರ್ಷಿ ತಾನು ನೆಲೆಸಿರುವಂತಹ ವಿಷ್ಣುವಿನ ವಕ್ಷಸ್ಥಲಕ್ಕೆ ಒದ್ದು ಅಪಮಾನಗೊಳಿಸಿದ ಮತ್ತು ಆ ರೀತಿ ಅಪಮಾನಗೊಳಿಸಿದ ಭೃಗು ಮಹರ್ಷಿಯನ್ನ ಶ್ರೀಹರಿ ಆದರದಿಂದ ಉಪಚರಿಸಿದ ಅಂತ ಹೇಳಿ ಕೋಪಗೊಂಡು ವೈಕುಂಠವನ್ನೇ ತೊರೆದು ಹೊರಟೋಗ್ಬಿಡ್ತಾಳೆ ಲಕ್ಷ್ಮಿ. ಹಾಗೆ ವೇದವತಿಯಾಗಿ ತ್ರೇತಾಯುಗದಲ್ಲಿ ರಾಮನಿಂದ ಕಲಿಯುಗದಲ್ಲಿ ಮದುವೆ ಆಗ್ತೀನಿ ನಿನ್ನನ್ನು ಅಂತ ಹೇಳಿ ವರವನ್ನು ಪಡೆಯುವಂತಹ ವೇದವತಿ ಎರಡು ಯುಗಗಳು ಕಾದು ಪದ್ಮಾವತಿಯಾಗಿ ಕಲಿಯುಗದಲ್ಲಿ ಶ್ರೀನಿವಾಸನನ್ನು ಕೈ ಹಿಡಿತಾಳೆ. ಹಾಗೆ ಇವರಿಬ್ಬರೂ ಕೂಡ ವಿಷ್ಣುವಿನ ವಕ್ಷಸ್ಥಳದಲ್ಲಿ ನೆಲೆಸ್ತಾರೆ, ಶ್ರೀನಿವಾಸನ ವಕ್ಷಸ್ಥಳದಲ್ಲಿ ನೆಲೆಸ್ತಾರೆ. ಹಾಗೆ ಈ ಕಾದಂಬರಿಯಲ್ಲಿ ಜಾನಕಿ ಮತ್ತು ರಾಘವ್ ಅನ್ನುವಂತಹ ಒಂದು ಸಾಮಾಜಿಕ ಕಥಾ ಎಳೆಯೂ ಕೂಡ ಇದೆ. ಜಾನಕಿ ಕಾಣೆಯಾದ ತನ್ನ ಪತಿ ರಾಘವ್ಗಾಗಿ ಹುಡುಕ್ತಾ ಅಲಿತಾ ತಿರುಪತಿಯ ಬೆಟ್ಟಕ್ಕೆ ಬರ್ತಾಳೆ. ಹಾಗೆ ಅವಳು ಅವಳ ಹುಡುಕಾಟಕ್ಕೆ ಕೊನೆ ಸಿಗ ಆಗತ್ತೆಯೇ, ಅವಳಿಗೆ ತನ್ನ ಪತಿ ಅವಳಿಗೆ ಸಿಗ್ತಾನೆಯೇ ಅನ್ನುವಂಥದ್ದು ನೀವು ಕಾದಂಬರಿಯನ್ನು ಓದಿಯೇ ತಿಳ್ಕೊಳ್ಬೇಕಾದಂತಹ ಸಂಗತಿ. ಹಾಗೆ ಈ ಕಾದಂಬರಿಗೆ ಮುನ್ನುಡಿಯನ್ನು ಬರೆದಿರುವಂಥವರು ರಂಜನಿ ಪ್ರಭು ಕವಯಿತ್ರಿ. ಹಾಗೆ ಮೊದಲ ಪ್ರತಿಕ್ರಿಯೆಯನ್ನು ನೀಡಿದಂಥವರು ಅರವಿಂದ ಚೊಕ್ಕಾಡಿಯವರು. ಇವರಿಬ್ಬರಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ಹಾಗೆ ಈ ಒಂದು ಪುಸ್ತಕಕ್ಕೆ ಮುಖಪುಟವನ್ನು ಮಾಡಿದಂಥವರು ಕಿರಣ್ ಮಾಡಾಳು ಅವರು, ಅವರಿಗೆ ನನ್ನ ಕೃತಜ್ಞತೆಗಳು. ಹಾಗೆ ಅಂದವಾಗಿ ಮುದ್ರಿಸಿರುವಂತಹ ಲಕ್ಷ್ಮೀ ಮುದ್ರಣಾಲಯದ ಸಿಬ್ಬಂದಿಗಳಿಗೆ ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ಮತ್ತು ಈ ಒಂದು ಪುಸ್ತಕವನ್ನು ನನ್ನ Upasana Books ಎನ್ನುವಂತಹ ಪ್ರಕಾಶನದಿಂದಲೇ ಹೊರತಂದಿದ್ದೀನಿ. ತಾವುಗಳು ನನ್ನ ಇತರ ಕಾದಂಬರಿಗಳನ್ನು ಓದಿ ಮೆಚ್ಚಿಕೊಂಡ ಹಾಗೆ ಈ ಕಾದಂಬರಿಯನ್ನು ಓದಿ ತಾವು ತಮ್ಮ ಪ್ರೀತಿಯನ್ನು ತೋರಿಸ್ಬೇಕು ಅಂತ ಕೋರ್ಕೊಳ್ತೀನಿ. ನಿಮ್ಮ ಪ್ರೀತಿಯ Asha Raghu. ನಮಸ್ಕಾರ.